की बोलो ಭಾರತ್ ಮಾತಾ ಕಿ. ರೈತರಿಗೆ, ರೈತರ ಹೋರಾಟಕ್ಕೆ, ಸಾರ್ವಜನಿಕರ ಹೋರಾಟಕ್ಕೆ. ಎಲ್ಲ ನಿಲ್ಬೇಕಾಗಿ ಮನವಿ. ಅಲ್ಲೇ ಮಧ್ಯೆ ನಿಲ್ಬೇಕಾಗಿ, ರಸ್ತೆ ಮಧ್ಯೆ ನಿಲ್ಬೇಕಾಗಿ ಮನವಿ. ಕೃಷಿ ಯಂತ್ರಗಳು ಹಿಂದೆ ಬರ್ತವೆ, ಮುಂದೆ ಎತ್ತಿನ ಗಾಡಿ ಇರುತ್ತೆ. ದಯವಿಟ್ಟು ಎಲ್ಲ ಅಲ್ಲಲ್ಲೇ ನಿಲ್ಬೇಕಾಗಿ ಮನವಿ. ಎಲ್ಲ ರಸ್ತೆ ಮಧ್ಯೆ ನಿಲ್ಬೇಕಾಗಿ ಮನವಿ. ಎಲ್ಲ ರಸ್ತೆ ಮಧ್ಯೆ ನಿಲ್ಬೇಕಾಗಿ ಮನವಿ. ಹೋರಾಟ ಓಲೈಕೆ ಸರ್ಕಾರಕ್ಕೆ, ಓಲೈಕೆ ಸರ್ಕಾರಕ್ಕೆ, ಗೋರಕ್ಷಣೆ ಮಾಡದೇ ಇರೋ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ಎಲ್ಲಿಯವರೆಗೂ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
ತೊಲಗಲಿ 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 ತೊಲಗಲಿ. ರೈತರಿಗೆ ಅನ್ಯಾಯ ಮಾಡ್ತಿರೋ ಸರ್ಕಾರ, ರೈತರಿಗೆ ಅನ್ಯಾಯ ಮಾಡ್ತಿರೋ ಸರ್ಕಾರಕ್ಕೆ, ಸರ್ಕಾರಕ್ಕೆ.
ರೈತರ ಜಮೀನು ಕಬಳಿಸುತ್ತಿರುವ
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ರಸ್ತೆ ಬದಿಯಲ್ಲಿ ನಿಂತು ವಿಡಿಯೋ ಮಾಡುತ್ತಿರುವವರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು. ವಿಡಿಯೋ ಮಾಡುವುದಲ್ಲ, ವಿಡಿಯೋ ಮಾಡುವುದಲ್ಲ, ನಡೆದುಕೊಂಡು ಬಂದರೆ ಮಾತ್ರ
ತಾರೀಕು ಸೋಮವಾರ ಬೆಳಗ್ಗೆ 10 ಗಂಟೆ ಸರಿಯಾಗಿ srirangapattna ನಗರದ ಕುವೆಂಪು ವೃತ್ತದ ಬಳಿ ತಮ್ಮ ತಮ್ಮ ಎತ್ತಿನ ಗಾಡಿ ಹಾಗೂ ಟ್ರ್ಯಾಕ್ಟರ್ಗಳ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಂಧುಗಳು, ಸಾರ್ವಜನಿಕರು ಆಗಮಿಸಿ ಸರಿಯಾಗಿ 11 ಗಂಟೆಗೆ ಪ್ರತಿಭಟನೆ ಮೆರವಣಿಗೆ ಹೊರಡಲಿದ್ದು, srirangapattna ಮುಖ್ಯ ರಸ್ತೆ ಮುಖಾಂತರ ತಾಲೂಕು ಕಚೇರಿ ಮುಂಭಾಗ ಧರಣಿ ಕೂಡಲಿದೆ. ಈ ಧರಣಿಗೆ ಈ ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾಧಿಕಾರಿಯವರು ಹಾಗೂ ಮಾನ್ಯ SP ಅಧೀಕ್ಷಕರು ಭೇಟಿ ನೀಡಿ ಆಗಿರುವ ಸಮಸ್ಯೆಗಳನ್ನು
ಎಲ್ಲ ಪ್ರಗತಿಪರ ಸಂಘಟನೆಯ ಮುಖಂಡರು, ಎಲ್ಲ ಪಕ್ಷದವರು ಇಲ್ಲಿ ಎಲ್ಲ ಭಾಗವಹಿಸಬೇಕು. ದಯಮಾಡಿ ಎಲ್ಲ ಬನ್ನಿ, ಹಿಂದೆಗಡೆ ಬಂದು ಕೂತ್ಕೋಬೇಕು ಅಂತ ತಮ್ಮಲ್ಲಿ ಮನವಿ. ದಯಮಾಡಿ ಅಣ್ಣ, ಪ್ರಕಾಶಣ್ಣ, ಅಣ್ಣ ಸ್ವಲ್ಪ ಈ ಕಡೆ ಬನ್ನಿ. ಎಲ್ಲ ಬರ್ತೀವಿ ಸರ್. ಸರ್ ಬನ್ನಿ ಸರ್. ಡಾಕ್ಟ್ರು ಸ್ವಲ್ಪ ಗಾಡಿಗಳು ಸ್ವಲ್ಪ ಹಿಂದೆ ನಿಲ್ಲಿಸ್ಬೋದಪ್ಪ. ಡಾಕ್ಟ್ರು ಹಿಂದೆ ಅವರು ನಮ್ಮ ಒಕ್ಕಲು ಸಂಘದ ಸತ್ಯನಾರಾಯಣ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ srirangapattna ರೈತ ಸಮಿತಿಯಿಂದ ರಮೇಶ್ ಅಣ್ಣ ಮತ್ತೆ ನಾರಾಯಣ ಸ್ವಾಮಿ ಅವರು, ಅವ್ರಿಗೂ ಸಹ ಸ್ವಾಗತ ಬಯಸ್ತಾ ಈ ಒಂದು ವೇದಿಕೆಯ
ರೈತ ಹಿತರಕ್ಷಣಾ ವೇದಿಕೆ srirangapattna ಮತ್ತು ವಿವಿಧ ರೈತಪರ ಸಂಘಟನೆಗಳು ಇವತ್ತು srirangapattna ಬಂದನ್ನು ಆಚರಿಸಿ 2013ರಲ್ಲಿ ವಕ್ಫ್ ಕಾಯ್ದೆಗೆ ಸರ್ಕಾರ ತಂದಂಥ ತಿದ್ದುಪಡಿ ಒಪ್ಪಿಗೆ ಮತ್ತೆ ವಕ್ಫ್ ಮಂಡಳಿಗೆ ಕೊಟ್ಟಿರುವಂಥ ಅಧಿಕಾರವನ್ನು ಮೊಟಕುಗೊಳಿಸಬೇಕು ಅಂತ ಹೇಳಿ ಮನವಿಯನ್ನು ಕೊಟ್ಟಿರ್ತಾರೆ. ಈ ಮನವಿನ ಮಾನ್ಯ ಜಿಲ್ಲಾಧಿಕಾರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೇವೆ. ಏನೀಗ ಕಲಂ ಎಂಟ್ರಿ ಆಗಿರೋದು ಕುರಿತು ಎಲ್ಲ ಆಕ್ಷೇಪಣೆಗಳಿದೆ, ಇದೆಲ್ಲವನ್ನು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಏನು ಸರ್ಕಾರ ನಿರ್ದೇಶನ ಕೊಡುತ್ತೆ ಅದರಂತೆ ಕೆಲಸ ಮಾಡ್ತೀವಿ. ಯಾವುದೇ ರೈತರ ಒಕ್ಲೆಪ್ಸಂತ ಕೆಲಸ ಮಾಡಿಲ್ಲ, ಮಾಡುವುದೂ ಇಲ್ಲ. ಹೊಸದಾಗಿ ಯಾವುದೇ ಎಂಟ್ರಿಗಳು ಕೂಡ ಆಗ್ತಾ ಇಲ್ಲ. ಈ ಹಿಂದೆ ನಾಲ್ಕಾರು ವರ್ಷಗಳಲ್ಲಿ ಆಗಿರುವಂಥದ್ದನ್ನು ಮಾನ್ಯ ಸರ್ಕಾರ ಸೂಚನೆಯಂತೆ ಕ್ರಮ ವಹಿಸ್ತೀವಿ ಅಂತ ಆಶ್ವಾಸನೆ.
ಸರ್ ಈಗ CM ಹೇಳ್ತಾರೆ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ ಅಂತ. ಇಲ್ಲೇ ನಮ್ಮ ತಾಲೂಕಲ್ಲೇ ನೋಟಿಸ್ ಒಂದು 2-3 ಕಡೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ನೋಟಿಸ್ ಬಂದಿದೆ ಸರ್, ಬೊಮ್ಮೂರು ಅಗ್ರಹಾರಕ್ಕೆಲ್ಲ ಗ್ರಾಮಸ್ಥರಿಗೆ ನೋಟಿಸ್ ಹೋಗಿದೆ.
ಯಾವುದು ನೋಟಿಸ್ ನಾನು ತಹಶೀಲ್ದಾರ್ ಮಾಹಿತಿ ತಗೋತೀನಿ, ಇವರದ್ದು ಮಾಹಿತಿ ತಗೋತೀನಿ.
ಈ ಪ್ರಾಸ್ತಿಯ ವಸ್ತು ಹಾಂ ಸರ್.
ತಹಶೀಲ್ದಾರ್ ಇಲ್ಲೇ ಇದ್ದಾರೆ, ಯಾವುದು ಕೊಟ್ಟಿಲ್ಲ ಅಂತ ಇದ್ದಾರೆ.
ನಾವು ನಮ್ಮಿಂದ ಯಾವುದು ನೋಟಿಸ್ ಕೊಟ್ಟಿಲ್ಲ.
ಇಲ್ಲ, ಬೊಮ್ಮೂರು ಅಗ್ರಹಾರ ಈಗಲೇ ಆರೋಪ ಮಾಡಿದ್ದಾರೆ ಸರ್. ಬೊಮ್ಮೂರು ಅಗ್ರಹಾರ ಗ್ರಾಮಸ್ಥರು.
ಅಲ್ಲ, ಯಾರಿಂದ? ನಮ್ಮ ಕಂದಾಯ ಅಧಿಕಾರಿಗಳಿಂದಲೇ ಹೋಗ್ಬೇಕಲ್ಲ. ತಹಶೀಲ್ದಾರ್ ಹೇಳ್ತಾ ಇದ್ದಾರೆ ಕೊಟ್ಟಿಲ್ಲ ಅನ್ನೋ.
ಹಾಂ ಸರಿ ಸರ್, ಹೇಳ್ತಾರೆ ಯಾರು. ಈ ಪ್ರಾಸ್ತಿಯ ವಸ್ತು ಸಂಗ್ರಹಾಲಯಕ್ಕೂ ಇದೆಯಲ್ಲ ಸರ್, ಅದೇ ಹೆಂಗೆ ಮಾಡ್ತಾರೆ
ಫಸ್ಟ್ ಇವತ್ತು ಸಂಗ್ರಹ ಅದೇ ಬರ್ತಿದೆಯಾ?
ಹಾಂ ಸರ್.
ನಾನು ಚೆಕ್ ಮಾಡಿಸ್ತೀನಿ, ಇವತ್ತೇ ಚೆಕ್ ಮಾಡಿಸ್ತೀನಿ.
ಅದ್ರ ಬದಲು ಬಕೆಟ್ಗಳು ತುಂಬಿಸ್ತಾರೆ.
ದಯವಿಟ್ಟು ಎಲ್ಲ ಈ ಕಡೆ ಬನ್ರಣ. ಅಣ್ಣ, ಅಡಿಗೆ ಬಿಟ್ಬಿಟ್ಟು ಎಲ್ಲ ಈ ಕಡೆ ಬನ್ರಣ. ಬನ್ನಿ, ಎಲ್ಲ ಈ ಕಡೆ ಬನ್ನಿ ಅಣ್ಣ, ದಯವಿಟ್ಟು ಅಣ್ಣ, ಎಲ್ಲ ಈ ಕಡೆ ಬಂದ್ರಪ್ಪ.
ದಿನ ಏನು ರೈತರ RTCಯಲ್ಲಿ ವಕ್ಫ್ ಆಸ್ತಿ ಅಂತ ಘೋಷಣೆ ಆಗಿದೆ, ಅದನ್ನ ತೆಗೆಯೋ ತನಕನೂ ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ಈ srirangapattnaದಲ್ಲಿ ಎಲ್ಲ ಪ್ರಗತಿಪರ ಒಂದು ಸಂಘಟನೆಗಳ ಸೇರಿ ಈ ದಿನ ಒಂದು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಮತ್ತೆ ಈ ಜಾಗಕ್ಕೆ ಜಿಲ್ಲಾಧಿಕಾರಿಗಳು ಬರಬೇಕು, ಸ್ಥಳೀಯ ಶಾಸಕರು ಬರಬೇಕು, AC ಅವರು ಬರಬೇಕು, ಪ್ರತಿಯೊಂದು ಅಧಿಕಾರಿಗಳು ಬಂದು ಏನು ಒಕ್ಕಂತ ರೈತರ RTCಲಿ ಏನು ಸೇರಿದೆ ಅದನ್ನ ಅಳಿಸೋ ತನಕ ಉಪವಾಸ ಸತ್ಯಾಗ್ರಹ ನಿರಂತರವಾಗಿ ನಡೆಯುತ್ತೆ. ತಕ್ಷಣ ಅದು ಅಳಿಸ್ಬೇಕು, ಅಲ್ಲಿ ತನಕ ಉಪವಾಸ ಸತ್ಯಾಗ್ರಹ ಮಾಡೋದು ಖಂಡಿತ.
ಸರ್, ಎಲ್ಲೋ ಒಂದು ಕಡೆ ಸರ್ಕಾರ ರೈತರ ಬದುಕಿನ ಮೇಲೆ ಚೆಲ್ಲಾಟ ಆಡ್ತಿದೆಯಾ?
ಖಂಡಿತ ಖಂಡಿತ, ಅದರಲ್ಲಿ ಅನುಮಾನನೇ ಇಲ್ಲ. ರೈತ ಹಿಂದೆ ಇದ್ದ ಸರ್ಕಾರಗಳು ರೈತರ ಪರವಾಗಿದ್ವು. ಈಗ ರೈತರ ಕಣ್ಣಲ್ಲಿ ರಕ್ತ ಬರ್ಸುವಂಥದ್ದು ಒಂದಾಗಿದೆ. ಮತ್ತೆ ರೈತರ ಮಕ್ಕಳಿಗೆ ಎಷ್ಟೋ ಜನಗಳಿಗೆ ಮದುವೆ ನಿಶ್ಚಿತಾರ್ಥ ಆಗಿದೆ. ಮತ್ತೆ ಮಕ್ಕಳು ವಿದ್ಯಾಭ್ಯಾಸ ಕೊಡಬೇಕು, ಅದ್ರ ಮೇಲೆ ಸಾಲ ತಗೋಬೇಕು. ಈಗ ಒಕ್ಕ ಒಂದು ಕಾಯ್ದೆಯಲ್ಲಿ RTC ಇರೋದ್ರಿಂದ ಯಾವುದೇ ಸಾಲಗಳಾಗಲಿ ಯಾವುದು ಬ್ಯಾಂಕ್ನವ್ರು ಕೊಡ್ತಾ ಇಲ್ಲ. ಮತ್ತೆ ಅವ್ರ ಮದುವೆಗಳು ಎಲ್ಲ ಈ ವಿಳಂಬ ಆಗ್ತಾ ಇದಾವೆ. ಸರ್ಕಾರದವ್ರು ತಕ್ಷಣ ಇದನ್ನ ಒಕ್ಕದೇನು RTC ಅಳಿಸಿ ರೈತ ಅನುಕೂಲ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಬಿ ಶಂಕರ ಬಾಬು, ಮಂಡ್ಯ ರಕ್ಷಣಾ ವೇದಿಕೆ ಅಧ್ಯಕ್ಷ.
srirangapattnaದಲ್ಲಿ ಸುಮಾರು 70ರಿಂದ ಮಿಗಿಲಾಗಿ 100 ತನಕ RTCಲಿ ಬರ್ದಿದ್ದಾರೆ. ಸರ್ಕಾರಿ ಕಚೇರಿಗಳು ವಕ್ಫ್ ಬೋರ್ಡ್ಗೆ ಸೇರಬೇಕು ಅಂತ ಬರ್ದಿದ್ದಾರೆ. ಇಂಥ ಆತಂಕ ಮೂಲ ಕಾರಣ ಕಾಂಗ್ರೆಸ್. ಮುಖ್ಯಮಂತ್ರಿ ಹೇಳೇ ಬರ್ಸಿದ್ದಾರೆ ಅಂತ ಜಮೀರ್ ಖಾನ್ ಹೇಳಿದ್ರು. ಅಂದರೆ ನಮ್ಮ ಬದುಕನ್ನು ಕಿತ್ಕೊಳ್ಳುವಂಥ ಕೆಲಸನ ಮುಖ್ಯಮಂತ್ರಿ ಜಮೀರ್ ಖಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಬರ್ದಿರೋ ರೈತರ ಜೊತೆಗೆ ನಾಳೆ ನಮಗೂ ಬರೀಬೋದು ಅನ್ನೋ ಆತಂಕ srirangapattnaದ ಎಲ್ಲ ರೈತರಲ್ಲೂ ಬಂದಿದೆ. ಆ ಕಾರಣಕ್ಕೆ ಈ ಹೋರಾಟ ಇವತ್ತಿಗೆ ಎಲ್ಲ ಒಂದೇ ಒಂದು RTCಲಿ waqfboard ಹೆಸರು ತೆಗೆಯೋ ತನಕ ಇರಬಾರ್ದು ನಮ್ಮ ತಾಲೂಕಿನಲ್ಲಿ ಅಂತ ತೀವ್ರ ಹೋರಾಟ ಮಾಡ್ತೀವಿ.
ಸರ್, ಒಂದು ಕಡೆ ಸಿದ್ದರಾಮಯ್ಯನವರು ನಾವು ತೆಗೆಯಕ್ಕೆ ಕೇಳಿದ್ದೀವಿ ಅಂತ ಹೇಳ್ತಾರೆ, ಏನಿದು ನಾ ಗಿರಿ ರೈತರ ಕಣ್ಣೋರ್ಸೋ ತಂತ್ರನ?
ಸಿದ್ದರಾಮಯ್ಯನವರು ಈಗಾಗಲೇ 3-4 ತಿಂಗಳಲ್ಲಿ ಸೂಚನೆ ಕೊಟ್ಟಿದ್ದೀನಿ, ಆದೇಶ ಮಾಡಿದ್ದೀನಿ ಅಂತ ಹೇಳಿದ್ರು. ಅವ್ರ ಆದೇಶ ಜಾರಿಗೆ ಬಂದಿಲ್ಲ. ಅಲ್ಲಿಗೆ ಮುಖ್ಯಮಂತ್ರಿ ಡೋಂಗಿ ಅನ್ಬೋದ ನಾನು? ಮುಖ್ಯಮಂತ್ರಿ ಆದೇಶ ಎಲ್ಲ ಡೋಂಗಿ ಅಂತ ಅಂದ್ರೆ ಗೌರವ ಇಟ್ಕೊಂಡೇ ಮಾತಾಡ್ತಿದ್ದೀನಿ. ನಮ್ಮ ಬದುಕಿನ ಜೊತೆ ಚೆಲ್ಲಾಟ ಆಡುವಾಗ ಈ ಡೋಂಗಿ ಪದನ ಗಂಭೀರವಾಗಿ ಪರಿಗಣಿಸಿ ಹೇಳ್ತಾ ಇದ್ದೀನಿ.
ಸರ್, ಮುಂದಿನ ಹೋರಾಟ ಏನು ಸರ್ ಈಗ ಶುರು ಮಾಡಿದ್ದೀರಿ?
ಹೇಳಿದ್ನಲ್ಲ, srirangapattna ವ್ಯಾಪ್ತಿಯೊಳಗೆ ಜಿಲ್ಲೆಯಲ್ಲೇ ಮಾಡ್ತೀವಿ ಇದನ್ನ. srirangapattnaದ ಇದು ಒಂದೇ ಒಂದು RTCಲಿ ಉಳಿದ್ರು ಬಿಡಲ್ಲ. ಅವ್ರ ಪರವಾಗಿ ಎಲ್ಲ ರೈತರು ಒಮ್ಮತವಾಗಿ ಕೆಲಸ ಮಾಡ್ತಾರೆ. ಕಾರಣ ಏನು ಅಂದ್ರೆ, ನಾಳೆ ನಮ್ಮ ಹೆಸರು ಬರೆದಾಗ ಈ ಒಂದು ಪರಿಸ್ಥಿತಿ ರೈತರಿಗೆ ಅರ್ಥ ಆಗಿದೆ. ರೈತರು ಧ್ವನಿ ಎತ್ತು ಅಂತ ಹೋರಾಟ ಮಾಡ್ತಾರೆ, ಖಂಡಿತವಾಗಿ ಮಾಡ್ತಾರೆ.
ಬಹಳ ಪ್ರಮುಖವಾಗಿ ನಾವು ವಿಚಾರ ಮಾಡ್ತಕ್ಕಂಥ ಸಂಗತಿ ಏನು ವಕ್ಫ್ ಕಾಯ್ದೆ, ಏನು ಉಲ್ಲೇಖ ಇದೆ, ಕಾಯ್ದೆನಲ್ಲಿ ಏನು ಪ್ರಮುಖಾಂಶಗಳಿದೆ ಅನ್ನೋದನ್ನ ನಾವು ವಿಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ
ರೈತರ ಪರ, ಮಠ ಮಂದಿರದ ಪರ, ನಮ್ಮ ಶಾಲೆಗಳ ಪರ ಮತ್ತು ದಲಿತರ ಪರ ಮತ್ತು ಆಶ್ರಯ ಮನೆ ತಗೊಂಡವ್ರಲ್ಲ ಅವ್ರದ್ದು ವಕ್ಫ್ ಬೋರ್ಡ್ ಅಂತವ್ರೆ ಅವ್ರ ಪರ, ಮತ್ತು ಪೌರ ಕಾರ್ಮಿಕರ ಜಾಗಗಳು ಅದು ವರ್ಕ್ ಪರ ಅಂತಾರೆ ಅವ್ರ ಪರ, ಅಂತ ಎಲ್ಲರ ಪರ.
ಈ ಕಾಯ್ದೆಯ ಉದ್ದೇಶ
ನಮ್ದು ಮುಸ್ಲಿಂ ಜಾಗ, ಬಡವರು ಮುಸ್ಲಿಮ್ಸು ಅವರೇ ಗ್ಯಾರೇಜು ಕೆಲಸ ಮಾಡ್ಕೊಂಡು ಆಟೋ ಓಡಿಸ್ಕೊಂಡು ಆ ಜಾಗನೂ ಅವ್ರದ್ದು ಅಂತವ್ರೆ ಅವ್ರ ಪರ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಹೋರಾಟ ಮಾಡ್ತೀವಿ.
ಅವತ್ತು ಮುಸಲ್ಮಾನ ಸಮುದಾಯದಲ್ಲಿರ್ತಕ್ಕಂಥ ಕೆಳ ಹಂತದ ಅಥವಾ ಬಡಬಗ್ಗರಿಗೆ
ಏನು ಹೋರಾಟ ಮಾಡಿದ್ರಿ ಇವತ್ತು?
ಇವತ್ತು ಇಡೀ srirangapattna ಬಂದ್ ಮಾಡಿ ಸಂಬಂಧಪಟ್ಟ ನಮ್ಮ ಕ್ಷೇತ್ರದ ಶಾಸಕರು ಬಂದು ಭರವಸೆ ಕೊಡಬೇಕು.
ಅನುಕೂಲ ಆಗಲಿ ನಿಟ್ಟಿನಲ್ಲಿ ಯಾರು ಒಂದು ದಾನವಾಗಿ ಸ್ವತ್ತುಗಳನ್ನ ಕೊಡ್ತಾರೆ, ಅದರ ಸಂರಕ್ಷಣೆ ಮಾಡ್ಲಿಕ್ಕೆ, ಆ ವರ್ಗ ಆ ಸಮುದಾಯದ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ, ಆ ಬಡಬಗ್ಗರಿಗೆ ಕೊಡ್ಲಿಕ್ಕೆ ಒಂದು ಕಾನೂನು ಮಾಡಬೇಕು ಅನ್ನೋ ಉದ್ದೇಶವನ್ನ ಮೇಲ್ನೋಟಕ್ಕೆ ತೋರಿಸಿದಂತ ಒಂದು ಕಾಯ್ದೆ.
ಖುದ್ದಾಗಿ ಸಿದ್ದರಾಮಯ್ಯ ಜೊತೆ ಮಾತಾಡಿ ಸಂಪೂರ್ಣವಾಗಿ ಯಾವ್ಯಾವ ಆಸ್ತಿ ಒಂದು ಇಂಚು ಬಿಡ್ದಂಗೆ ವರ್ಕ್ ಬೋರ್ಡ್ ಸೇರಿದೆ ಅದು ಕಾನೂನು, ಇದು ಒಂದು ತಲೆಕೆಟ್ಟ ಕಾನೂನು ಮಾಡಿ ಅದನ್ನು ರದ್ದು ಮಾಡಬೇಕು.
ಆದ್ರೆ ಇವತ್ತು ಆ ಕಾಯ್ದೆಯಾಗಿ ಉಳಿದಿದ್ಯಾ?
ಮತ್ತು ಕೇಂದ್ರ ಸರ್ಕಾರದ ಪರವಾಗಿ ಜಿಲ್ಲಾಧಿಕಾರಿಗಳು ಬಂದು ಅವರೊಂದು ಭರವಸೆ ಕೊಟ್ಟು ಇಷ್ಟು ದಿವಸದಲ್ಲಿ ಇಷ್ಟು ತಿಂಗಳಲ್ಲಿ ಇದನ್ನು ಸಂಪೂರ್ಣ ರದ್ದು ಮಾಡ್ತೀವಿ ಅಂತ ಭರವಸೆ ಕೊಡಬೇಕು.
ಆದ್ರೆ ಮೇಲ್ನೋಟಕ್ಕೆ ಬಂದಂತ ಕಾಯ್ದೆ ಆದ್ರೂ ಕೂಡ ಅವೈಜ್ಞಾನಿಕ ಮತ್ತು ಅಸಾಂವಿಧಾನಿಕ ಸಂಗತಿಗಳನ್ನ ಕಾಯ್ದೆಯಲ್ಲಿ ನಮೂದು ಮಾಡಿರ್ತಕ್ಕಂಥ ನಾವು ಸ್ಪಷ್ಟವಾಗಿ ಕಾಣಬಹುದು.
ಅಲ್ಲಿ ಗಂಟೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ.
ಬಹುಶಃ ಪ್ರಾರಂಭದ ಹಂತದಲ್ಲಿ.
ಓಕೆ, ಆಯ್ತು. ಹಂಗೆ ಪೊಲೀಸ್.
ಬರ್ಲಿಲ್ಲ ಅಂದ್ರೆ ಸೇರ್ತೀವಿ, ನೀರು ಕಟ್ಟೆ ತುಂಬಲಿಲ್ಲ ಅಂದ್ರೆ ಸೇರ್ತೀವಿ. ಇದು ಹಂಗಲ್ಲ, ಇದು ನಮ್ ತಾತ ಮುತ್ತಾತಿರು ಶ್ರಮ ಪಟ್ಟು ಉಳಿಸಿರೋ, ನಮ್ಮ ಅಪ್ಪದಿರು ಉಳಿಸಿರೋ ಜಮೀನ ಉಳಿಸ್ಕೊಳಕ್ ನಾವ್ ಇವತ್ತು ರಸ್ತೆ ಬಂದು ಕುತ್ಕೋಬೇಕು. ಇವತ್ತು ಎಂತ ದುಸ್ಥಿತಿಲಿ ಬಂದು ಕೂತಿದೀವಿ ಅಂದ್ರೆ, ಯಾವನೋ ತಲೆ ಕೆಟ್ಟನ್ ಮಾಡಿದ ಕಾನೂನ್ಗೆ ಅಧಿಕಾರಿಗಳು ರಾಜಕಾರಣಿಗಳು ಸೇರ್ಕೊಂಡು ಮಾಡಿದ ಕಾನೂನ್ಗೆ ಇವತ್ತು ನಾವೆಲ್ಲ ಬಲಿ ಆಯ್ತಾ ಇದೀವಿ. ಹೆಂಗಪ್ಪ ಅಂದ್ರೆ, ಅಲ್ಲಿ ಈಗ ಮೂರು ಅಣ್ಣ ತಮ್ಮದಿರು ಇರ್ತಾರೆ, ಇಬ್ರದ್ದು ಅಣ್ಣದಿರ್ದು ಹೋಗಿರಿಕಿಲ್ವಂತೆ, ಭಾಗ ಆಗಿ ತಮ್ಮಂದ್ ಹೊಂಟೋಗಿರ್ತದೆ ವರ್ಕಸ್ತಿಗೆ. ಯಾವ ತರ ಇದು? ಇಲ್ಲಿ ಹಿಂದೆ ಇರೋ ಲೈಬ್ರರಿ ಅದು ಇತಿಹಾಸ ಇರೋದು, ಅದೆಷ್ಟೋ ವರ್ಷ ಇತಿಹಾಸ ಐತೆ. ಆ ಮಾನ್ಯುಮೆಂಟ್ ಸ್ವತಂತ್ರ ಬರಕ್ ಮುಂಚೆ ಇದ್ದದ್ದು ಮಾನ್ಯುಮೆಂಟ್, ಅದು ವರ್ಕಾಸ್ತಿ ಅಂತೆ. ಇವ್ರು ಏನ್ ಕಾನೂನು ಯಾವಾಗ ಮಾಡಿದ್ರು, ಏನ್ ಭೂಮಿ ಹುಟ್ಟಕ್ ಮುಂಚೆನೆ ಕಾನೂನು ಬಂದ್ಬಿಟ್ಟಿತ್ತ ಅಂತ ಅನುಮಾನ ಬರ್ತದೆ. ಇವತ್ತೇನಾಗಿದೆ?
ಅದರಿಂದ ನಾನೊಂದು ಇಲ್ಲಿ ವೈಯಕ್ತಿಕವಾಗಿ ಮತ್ತು ಕಾನೂನು ಅನುಕೂಲವಾಗಿ ಹೇಳ್ಬೇಕು ಅಂತಂದ್ರೆ, ಫಸ್ಟ್ ಯಾರ್ದು ಜಮೀನು ಮತ್ತೆ ಮಠ ಮಂದಿರದ ಹೋಗಿರ್ತದೆ, ಅದಕ್ಕೆ ಸಂಬಂಧಪಟ್ಟಂತೆ ಯಾರು ಇದನ್ನ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರು, ಯಾರು RA ಇರ್ಬೋದು, VA ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ SPಗೆ ಏನ್ ದಾಖಲಾತಿ RTC, RTC ಮತ್ತೆ MR ಎಲ್ಲ ತಗೊಂಡು ದೂರ್ ಸಲ್ಲಿಸಿದ್ರೆ ಆಗ ಸಿವಿಲ್ ನ್ಯಾಯಾಲಯ ವ್ಯಾಪ್ತಿಗೂ ಒಳಪಡುತ್ತೆ, ಆವಾಗ ಕ್ರಮ ತಗೋಬಹುದು ಅಂತ ಹೇಳಿ ಈ ಹೋರಾಟಕ್ಕೆ ಬೆಂಬಲ ಆಗಿ ಸಿಗ್ಲಿ ಅಂತ ಹೇಳಿ ನನ್ನ ಮಾತು.
ಈಗ ಏನು ಗೇಣಿ ಹಕ್ಕಿನ ಬಗ್ಗೆ ನೀವು ಸಾಕಷ್ಟು ರೈತರುಗಳಿಗೆ ಅನುಭವ ಇದೆ, ಎಲ್ರಿಗೂ ಜನಸಾಮಾನ್ಯರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಎಷ್ಟು ಮಟ್ಟಿಗೆ ನ್ಯಾಯ ಸಿಗ್ತಾ ಇದೆ ಅಂತಕ್ಕಂಥ ನೀವು ನೋಡ್ತೀರ. 74ರಲ್ಲಿ ಬಂದಂತ ಕಾಯ್ದೆ ಅದು. 74ರಲ್ಲಿ ಬಂದಂತ ಕಾಯ್ದೆ ಇವತ್ತಿಗೂ ಕೂಡ ಕೇಸ್ಗಳು ಪೆಂಡೆನ್ಸಿ ಇದೆ. ಯಾರೋ ರಾಜಕಾರಣಿಗಳು ಅಥವಾ ಬೇಕಾದವ್ರ ಮೆಂಬರ್ ಇರ್ತಾರೆ, ಅವ್ರು ಹೇಳಿದವ್ರಿಗೆ ಆದೇಶ ಆಗುತ್ತೆ. ಆದ್ರೆ ಇಲ್ಲಿ ವೈಯಕ್ತಿಕವಾಗಿ ಅದೇ ಸಮುದಾಯದ ಟ್ರಿಬ್ಯುನಲ್ ಮುಂದೆ ಪ್ರಶ್ನೆ ಮಾಡಿದಾಗ ಎಷ್ಟು ಮಟ್ಟಿಗೆ ನಿಮ್ಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯತೆ ಇದೆ? ಎಲ್ಲ ರಾಜಕಾರಣಿಗಳು ಸಾಕಷ್ಟು ವಿಚಾರಗಳಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥದ್ದು, ನಾವು ಸಂವಿಧಾನಕ್ಕೆ ಮಾನ್ಯತೆಯನ್ನು ಕೊಡ್ತೀವಿ, ಸಂವಿಧಾನಬದ್ಧವಾಗಿ ನಡ್ಕೊಳ್ತೀವಿ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಏನು ಸಂವಿಧಾನದ ಮೂಲಾಂಶಗಳಿದೆ, ಮೂಲಾಂಶಗಳ ರೀತಿಯ ನಾವು ನಡ್ಕೊಳ್ತೀವಿ ಅಂತಕ್ಕಂಥ ವಿಚಾರವನ್ನ ಎಲ್ಲಾ ಸಂದರ್ಭಗಳಲ್ಲಿ ಹೇಳ್ತಾರೆ, ಸಂವಿಧಾನ ಪುಸ್ತಕಗಳನ್ನ ಇಟ್ಕೊಂಡು ಓಡಾಡ್ತಾರೆ. ಆದ್ರೆ ಈ ಕಾಯ್ದೆಗೆ ಸಾಂವಿಧಾನಿಕ ಮಾನ್ಯತೆ ಇದೆಯಾ, ಸಮಾನತೆ ಇದೆಯಾ, ಬೇರೆ ಕಾಯ್ದೆಯಲ್ಲಿ ಇಲ್ಲದೆ ಇರ್ತಕ್ಕಂಥ ಉಲ್ಲೇಖಗಳು ಯಾಕೆ ಬಂತು? ಇದನ್ನ ಯಾರೂ ಪ್ರಶ್ನೆ ಮಾಡಲಿಲ್ಲ. ಬಹುಶಃ ಇತ್ತೀಚೆಗೆ ಈ ನಮೂದುಗಳಿಲ್ಲದೆ ಆದ್ರೆ ಇವತ್ತು ಕೂಡ ಯಾರ ಜನಸಾಮಾನ್ಯರಿಗೆ ಗೊತ್ತಾಗ್ತಾನೆ ಇರಲಿಲ್ಲ. ಒಂದು ಹಂತದಲ್ಲಿ ಇದು ಪ್ರಚಾರ ಆದದ್ದು ಈಗ ಬಂದಿದ್ದು ಒಳ್ಳೇದೇ ಅಂತ ಭಾವಿಸ್ಬೇಕಾಗತ್ತೆ. ಕಾರಣ ಈ ಹಂತದಲ್ಲಾದ್ರೂ ಹೋರಾಟವನ್ನ ಶುರು ಮಾಡಿ ಅಂತ ಅವೈಜ್ಞಾನಿಕವಾದ ಸಾಂವಿಧಾನಿಕ ಕಾಯ್ದೆಯನ್ನ ಪ್ರಶ್ನೆ ಮಾಡ್ತಕ್ಕಂಥ.
ಏನು srirangapattna ತಾಲೂಕು ರೈತ ಹಿತರಕ್ಷಣಾ ವೇದಿಕೆಯಿಂದ srirangapattna ಬಂದ್ ಹಾಗೂ ಧರಣಿ ಕ್ರಮ ಹಮ್ಮಿಕೊಂಡಿದ್ವಿ. ಅದು ಸಾರ್ವಜನಿಕರು ಯಶಸ್ವಿಯಾಗಿ ನಡೆಸ್ಕೊಂಡಿದ್ದಾರೆ. ಇವತ್ತು ಜಿಲ್ಲಾಧಿಕಾರಿ ಯಾವುದೋ ತುರ್ತು ಕೆಲಸದ ಮೇರೆಗೆ ಮಾನ್ಯ AC ಸಾಹೇಬರು ಕಳಿಸ್ಕೊಟ್ಟಿದ್ರು. ಅವರು ಮನವಿ ಸ್ವೀಕಾರ ಮಾಡಿದ್ದಾರೆ. ಇದನ್ನ ಇವತ್ತು ಸಂಜೆ ಜಿಲ್ಲಾಧಿಕಾರಿ ಅವರು ಇದೇ ವಿಚಾರವಾಗಿ ಮೀಟಿಂಗ್ ಕರೆದಿದ್ದಾರಂತೆ. ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ರೈತರಿಗೆ ನಾವು ಸೂಕ್ತ ಪರಿಹಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೂ ಶಾಸಕರು ಕೂಡ ಈ ಸ್ಥಳಕ್ಕೆ ಬರಬೇಕು ಅಂತ ಆಲೇ 4 ದಿವಸ ಮುಂಚೆನೆ ತಿಳಿಸಿದ್ವಿ. ಆದರೂ ಕೂಡ ಒಂದು ಬೇಜವಾಬ್ದಾರಿತನ ತೋರಿ srirangapattna ಕ್ಷೇತ್ರದ ಜನತೆ ಮೇಲೆ ಯಾವುದೇ ರೀತಿ ಕಾಳಜಿ ಇಲ್ಲ ಅಂತ ಇವತ್ತು ತೋರಿದೆ. ತಾಲೂಕಿನ ದಂಡಾಧಿಕಾರಿಗಳು ಬಂದು ಮನವಿ ಸ್ವೀಕಾರ ಮಾಡಿದ್ದಾರೆ. ಈ ಬಗ್ಗೆ ನಾವು ಕೂಡಲೇ ಕ್ರಮ ಕೈಗೊಳ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಇವರು ಈಗೇನಾಗಿರೋ ಸಮಸ್ಯೆನ ಬಗೆಹರಿಸಿಲ್ಲ ಅಂದ್ರೆ ಇದೇ srirangapattna ತಾಲೂಕು ರೈತ ಹಿತರಕ್ಷಣಾ ವೇದಿಕೆ ಮುಂದೆ 30ನೇ ತಾರೀಕು ಆದ್ಮೇಲೆ ಒಂದು ಸಭೆ ಮಾಡಿ ವಿಧಾನಸೌಧ ಚಲೋ ಕಾರ್ಯಕ್ರಮ ಕೊಡಬೇಕು ಅಂತ ಒಂದು ಹಮ್ಮಿಕೊಂಡಿದೀವಿ. ಈ ಕ್ರಮಗಳ ಇವ್ರೇನು ಇವತ್ತು ನಮ್ಮ ಹತ್ರ ಮನವಿ ಸ್ವೀಕಾರ ಮಾಡಿ ಇದಕ್ಕೆ ಸೂಕ್ತ ಪರಿಹಾರ ಕೊಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ srirangapattna ತಾಲೂಕು ರೈತ ಹಿತರಕ್ಷಣಾ ವೇದಿಕೆ ವತಿಯಿಂದ ಎಲ್ಲ ಸಂಘ ಸಂಸ್ಥೆಗಳು ಸಾರ್ವಜನಿಕರೊಂದಿಗೆ ವಿಧಾನಸೌಧ ಚಲೋ ಕಾರ್ಯಕ್ರಮ ಕೊಡ್ತೀವಿ ಅಂತ ಈ ಮೂಲಕ ಹೇಳ್ತಾರೆ.
ಎಷ್ಟು ದಿನದಲ್ಲಿ ಏನು ಪರಿಹಾರ ಮಾಡ್ಕೊಡ್ತಿದ್ದೆ?
20 ದಿವಸ ಎಲ್ಲ srirangapattna ರೈತ ಹಿತರಕ್ಷಣಾ ಸಮಿತಿ ಹೋರಾಟ ಅಂತ ಮಾಡ್ಕೊಂಡಿದ್ವಿ. ಅದರಲ್ಲಿ ಎಲ್ಲ ಸಂಘ ಸಂಸ್ಥೆಯವರು, ಅದರಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣದವರು ಸತತವಾಗಿ ನಾವು ಅವ್ರ ಜೊತೆ ಇವತ್ತು ಕೈ ಜೋಡಿಸಿ ಇವತ್ತು ಬೆಳಿಗ್ಗೆಯಿಂದ ಒಂದು ಚೂರು ನೀರು ಕುಡಿದೇನೆ ಇವತ್ತು ಚಂದನು ನಾವಿಬ್ಬರು ಉಪವಾಸ ಸತ್ಯಾಗ್ರಹ ಮಾಡಿದ್ದೀವಿ. ಇನ್ನು ಮುಂದೆ ನಾವು ಶಾಸಕರು ನಾವು ಏನು ಮುಂದಿನ ಕ್ರಮ ಕೈಗೊಳ್ತೀವಿ ಎಲ್ಲ ಸೇರಿ ಅವ್ರು ಬಂದು ನಮ್ಮ ಮನವಿಗೆ ಸ್ವೀಕರಿಸಿಲ್ಲ ಅಂತ ಹೇಳಿದ್ರೆ ನಮ್ಮ ವೈಯಕ್ತಿಕವಾಗಿ ನಾವು ಮತ್ತು ನಮ್ಮ ಚಂದನು ನಮ್ಮ ಏನು ಸಂಘಟನೆಯವರು ಏನಿಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳಿದ್ದಾರೆ ಅವ್ರನ್ನ ಕರ್ಕೊಂಡು ತಾಲೂಕು ಆಫೀಸ್ ಮುಂದೆ ಇದೇ ಥರ ನಾವು ಶಾಮಿಯಾನ ಹಾಕಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ನಿಮ್ಮ ಮುಂದೆ ನಾವು ಶಾಸಕರಿಗೆ ನೇರವಾಗಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.